ಇವತ್ತಿನ ವಿಶೇಷ ಕಾರ್ಯಕ್ರಮ ನಮ್ಮ ಉತ್ತರ ಕರ್ನಾಟಕ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಮಾಡ್ತಾ ಇದ್ದೀವಿ. ಸುಮಾರು ಇದು 1997ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಆವತ್ತು ಕೇವಲ ಒಂದು 20 ಜನ ಸದಸ್ಯರಿಂದ ಪ್ರಾರಂಭವಾಯಿತು. ಇವತ್ತು ಸುಮಾರು ಒಂದು 200 ಜನ ಸದಸ್ಯತ್ವವನ್ನು ಹೊಂದಿದೆ. ಅದರ ಒಂದು ಅಡಿಯಲ್ಲಿ ಇವತ್ತು ನಮಗೆ ಎರಡು ಅಂಗಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಒಂದು ಉತ್ತರ ಕರ್ನಾಟಕ ಸಾಂಸ್ಕೃತಿಕ ವೇದಿಕೆ ಮತ್ತು ಅದನ್ನು ಒಂದು ಯಶಸ್ಸನ್ನು ಕಂಡು ನಾವೇನು ಮಾಡಿದ್ದೀವಿ ಅಂತಂದರೆ ಕೂಡಲ ಸಂಗಮ ಕೋಆಪರೇಟಿವ್ ವಿವಿಧೋದ್ದೇಶ ಸಂಘ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದನ್ನು 2014ರಲ್ಲಿ ಪ್ರಾರಂಭ ಮಾಡಿದ್ವಿ. ಅದನ್ನು ಆ್ಯಕ್ಚುಲಿ ನಾವು ಕೇವಲ ಒಂದು 200 ಜನ ಸದಸ್ಯರಿಂದ ಅವತ್ತು 8 ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ಪ್ರಾರಂಭ ಮಾಡಿದ್ವಿ. ಇವತ್ತು ಅದು 700 ಜನ ಸದಸ್ಯರನ್ನು ಹೊಂದಿದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಆಗಲಿ, ಧರ್ಮ ಆಗಲಿ ಅಥವಾ ಪಂಗಡ ಆಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥದ್ದಿಲ್ಲ. ಇಲ್ಲಿ ಎಲ್ಲರೂ ಕೂಡ ಇದಕ್ಕೆ ಸದಸ್ಯತ್ವವನ್ನು ಪಡಿಬೋದು. ಮತ್ತು ಉತ್ತರ ಕರ್ನಾಟಕ ಬೀದರಿಂದ ಹಿಡ್ಕೊಂಡು ಕೋಲಾರದವರೆಗೆ ಎಲ್ಲರೂ ಕೂಡ ಇಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳಬೇಕಂದ್ರೆ ಸುಮಾರು ಇವತ್ತು ನಮಗೆ 700 ಜನ ಸದಸ್ಯರಲ್ಲಿ 70% ಉತ್ತರ ಕರ್ನಾಟಕದವರು ಇದ್ದರೆ 30% ಇವತ್ತು ದಕ್ಷಿಣ ಕರ್ನಾಟಕದ ಸದಸ್ಯತ್ವವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇಲ್ಲಿ ನಮ್ಮ ಒಂದು ಕೂಡಲ ಸಂಗಮ ಕೋಆಪರೇಟಿವ್ ಸೊಸೈಟಿನಲ್ಲಿ ಪಿಗ್ಮಿಯಿಂದ ಹಿಡ್ಕೊಂಡು FD, RD ಮತ್ತು ಸೈಟ್ ಸಾಲ, ಅದೇ ರೀತಿಯಾಗಿ ಸದಸ್ಯತ್ವ ಸಾಲ ಮತ್ತು ಪರ್ಸನಲ್ ಸಾಲಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು 8 ವರ್ಷಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಹಣವನ್ನು ಡಬಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಇಲ್ಲಿ ಎಲ್ಲರೂ ಕೂಡ ಎರಡೂ ಸಂಸ್ಥೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ನಿಸ್ವಾರ್ಥವಾಗಿ ಮತ್ತು ನಿಸ್ಪೃಹವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ಧನಲಾಭವನ್ನಾಗಲಿ ಅಥವಾ ಯಾವುದೇ ರೀತಿಯಾದಂಥ ಹಣವನ್ನು ಇಲ್ಲಿ ಪಡೆದುಕೊಂಡು ಸದಸ್ಯತ್ವವನ್ನು ಪಡಿತಾ ಇಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಮೊಟ್ಟ ಮೊದಲನೆಯದಾಗಿ ನಮ್ಮ ಕೂಡಲ ಸಂಗಮ ಕೋಆಪರೇಟಿವ್ ಸೊಸೈಟಿಗೆ ಅಧ್ಯಕ್ಷರಾಗಿ ನಾನು ಸಂಗಮೇಶ್ ಬಿರಾದರ್ ಅಂತ ಸೇವೆಯನ್ನು ನಿರ್ವಹಿಸ್ತಾ ಇದ್ದೀನಿ. ಅದಕ್ಕಿಂತಲೂ ಮುಂಚಿತವಾಗಿ MU ನೆಗಳೂರವರು, ಈಗ ನಮ್ಮ ಅನೇಕ ಜನರು ಇಲ್ಲಿ ಪ್ರಹ್ಲಾದ್ ಅವರಿದ್ದಾರೆ, ಬಡಿಗೇರ್ ಅವರಿದ್ದಾರೆ, ಹಾಗೆ ನಮ್ಮ ಶರಣಪ್ಪ ಅವರಿದ್ದಾರೆ, ಅದೇ ರೀತಿಯಾಗಿ ವೀರಭದ್ರ ಕರ್ಜಿಗೆ ಅವರಿದ್ದಾರೆ, ಸುರೇಶ್ ಅವರಿದ್ದಾರೆ, ಬಾಲಿ ಅವರಿದ್ದಾರೆ. ಇವರೆಲ್ಲರೂ ಕೂಡ ತಮ್ಮ ಒಂದು ನಿಸ್ಪೃಹ ಸೇವೆಯನ್ನು ಇಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾವು ನಿರಂತರವಾಗಿರ್ತಕ್ಕಂಥ ಸಭೆಗಳನ್ನು ಸಂಘಟಿಸಿ ನಾವು ಮಾನ್ಯ ಶಾಸಕರನ್ನು ಕರೆಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದು, ಇದೆಲ್ಲವೂ ಕೂಡ ನಮ್ಮ ಈ ಸಂಘದ ಸದಸ್ಯರ ಒಂದು ನಿಸ್ಪೃಹ ಸೇವೆ ಅಂತ ಹೇಳಿದರೆ ತಪ್ಪೇನಾಗಲಾರದು ಸರ್. ಅಲ್ಲಿ ಮಕ್ಕಳ ಒಂದು ಮನರಂಜನೆಗಾಗಿ ಮ್ಯೂಸಿಕಲ್ ಚೇರ್ ಮಾಡಿದ್ವಿ, ಬಾಲಿಂದ ಬಕೆಟ್ ಅಂತಕ್ಕಂಥ ಮಾಡಿದ್ವಿ, ಮತ್ತು ದಂಪತಿಗಳಿಗೆ ಒಂದು ಡಬ್ಬ ಹೊಡಿತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಅದರಲ್ಲಿ ಅವರೆಲ್ಲ ಒಂದು ಸಂತೋಷ ಪಟ್ಟರು, ಜೊತೆಗೆ ಖುಷಿಯನ್ನು ಕೂಡ ಪಟ್ಟರು. ಅದರ ಜೊತೆಯಲ್ಲಿ ಒಂದು ನಮ್ಮ ಉತ್ತರ ಕರ್ನಾಟಕದ ವೇಷಭೂಷಣ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ವಿ. ಅದರಲ್ಲಿ ಸುಮಾರು ಒಂದು 12 ಜನ ಅದರಲ್ಲಿ ಜೋಡಿಗಳು ಭಾಗವಹಿಸಿದ್ರು. ಅವರು ಕೂಡ ಒಂದು ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ನಮ್ಮಲ್ಲಿ 3 ಭಾಗಗಳು ಬರುತ್ತೆ. ಮನುಷ್ಯ ಬದುಕಬೇಕಾದ್ರೆ ಒಂದು ಸಂಸ್ಕಾರ ಅಂತಿದೆ, ಸಂಸ್ಕೃತಿ ಅಂತಿದೆ, ನಾಗರಿಕತೆ ಅಂತಿದೆ. ಸಂಸ್ಕಾರ ಮನೆಯಿಂದ ಪ್ರಾರಂಭ ಆದರೆ ಸಂಸ್ಕಾರ ಅಂತಕ್ಕಂಥ ಸಂಸ್ಕೃತಿ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಮ್ಮ ತಂದೆ ತಾಯಿಗಳು ನಮಗೆ ಏನನ್ನು ಕಲಿಸಿರ್ತಾರೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ. ನಾಗರಿಕತೆ ಬಂದಾಗಲೂ ಕೂಡ ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಮರಿಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಮಾತ್ರವಲ್ಲ, ನಾವು ವಿಜಯದಶಮಿ ಹಬ್ಬವನ್ನು ಮಾಡ್ತಾ ಇದ್ದೀವಿ, ಸಂಕ್ರಾಂತಿ ಹಬ್ಬವನ್ನು ಮಾಡ್ತಾ ಇದ್ದೀವಿ, ಪ್ರತಿಭಾ ಪುರಸ್ಕಾರಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.